ನಮಸ್ಕಾರ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ಯಾವ ಹೂವನ್ನು ಹೂಗಳ ರಾಣಿ ಎಂದು ಕರೆಯಲಾಗುತ್ತದೆ? ಎ ಗುಲಾಬಿ, ಬಿ ದಾಸವಾಳ, ಸಿ ಸೇವಂತಿಗೆ, ಡಿ ತಾವರೆ ಹೂ. ಆನ್ಸರ್ is A ಗುಲಾಬಿ. ಎರಡನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿ ಯಾವ ದೇಶದಲ್ಲಿ ಮೊದಲು ಚಾಲನೆ ಪಡೆದುಕೊಂಡಿತ್ತು? A England, B Bharat, C Russia, D France. Answer is A England. ಮೂರನೇ ಪ್ರಶ್ನೆ, ಟೀ ಮೂಲತಃ ಯಾವ ದೇಶದ ಬೆಳೆಯಾಗಿದೆ? A China, B Bharat, C Brazil, D Iran. Answer is A China. ನಾಲ್ಕನೇ ಪ್ರಶ್ನೆ, ಭೂಮಿಯ ಆಕಾರ ಯಾವ ರೀತಿ ಇರುವುದು? ಎ ಅಂಡಾಕಾರ, ಬಿ ಗೋಳಾಕಾರ, ಸಿ ಚಪ್ಪಟೆ, ಡಿ ಯಾವುದೂ ಅಲ್ಲ. ಆನ್ಸರ್ is B ಗೋಳಾಕಾರ. ಐದನೇ ಪ್ರಶ್ನೆ, ತಿಮಿಂಗಲಗಳು ಯಾವುದರಿಂದ ಉಸಿರಾಡುತ್ತವೆ? ಎ ಕಿವಿಗಳು, ಬಿ ಚರ್ಮ, ಸಿ ಶ್ವಾಸಕೋಶ, ಡಿ ಚರ್ಮ ಮತ್ತು ಕಿವಿ. ಆನ್ಸರ್ is C ಶ್ವಾಸಕೋಶ. ಆರನೇ ಪ್ರಶ್ನೆ, ಯಾವ ದೇಶ ಅಂತ್ಯ ಚೀಟಿಗಳ ಮೇಲೆ ತನ್ನ ಹೆಸರನ್ನು ಮುದ್ರಿಸಿಲ್ಲ? A Japan, B Great Britain, C Singapore, D Israel. Answer is B Great Britain. ಏಳನೇ ಪ್ರಶ್ನೆ, ಮಸೀದಿಗಳ ನಗರ ಯಾವುದು? A Mecca, B Baghdad, C Karachi, D Medina.
Answer is A Mecca. ಎಂಟನೇ ಪ್ರಶ್ನೆ, ಗ್ರೀಕ್ ಲ್ಯಾಂಡ್ನ ರಾಜಧಾನಿ ಯಾವುದು? A Geneva, B Canberra, C ಗೋಡ್ತಾಬ್, D Sydney. Answer is C ಗೋಡ್ತಾಬ್. ಒಂಬತ್ತನೇ ಪ್ರಶ್ನೆ, ಭೂಮಿಗೆ ಸಮೀಪವಿರುವ ಗ್ರಹ ಯಾವುದು? A Budha, B Guru, C Shukra, D Mangala. Answer is C Shukra. ಹತ್ತನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ಬಾಳೆಹಣ್ಣುಗಳನ್ನು ರಫ್ತು ಮಾಡುವ ದೇಶ ಯಾವುದು? A Brazil, B Ecuador, C America, D Bharat. Answer is B Ecuador. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.